ನಾವು ಕೈ ಹೊಡೆದು ಎರಡೆರಡು ವರ್ಷ ಕೆಲಸ ಮಾಡೋದು ಕಾಂಟ್ರಾಕ್ಟರ್ ಮತ್ತೆ ಅದ್ರ ಮ್ಯಾಗ ಇಂಜಿನಿಯರ್ಸ್ ಐತೇಳ್ರಿ ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನು ಏನ್ ಮಾಡ್ತಿರ್ತಾರ ಅವರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಕೆಲಸ ಮಾಡ್ಲಂದ್ರ ಅವ್ನ ನೋಟಿಸ್ ಕೊಡ್ಬೇಕು ಅವ್ನ ತೆಗೆದು ಮತ್ತೆ ಏನ್ ಮಾಡ್ತಾರ್ರಿ ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸರ್ ಮ್ಯಾಗ ಯಾರಿಗೇ ಮಾರ್ಕೋತಾರ ಈಗ ಇಲ್ಲಿ ಇಂದಿರಾ ನಗರದಾಗ ನಾ ಒಂದು ವರ್ಷ ಆಯ್ತ್ರಿ ಅವ್ನ ಹೆಸರು ಸಿದ್ರಾಗ ಅಡಿ ಹೊಟ್ಟರೆ ಕೊಟ್ಟ ಅವ್ನಿಗೆ ಒಂದು ವರ್ಷ ಆದ್ರೂ ಇನ್ನೂ ಕೆಲಸ ಮಾಡಿಲ್ಲ ಮತ್ತೆ ಇದೇನು ವ್ಯವಸ್ಥೆ ಜನ ಇಲ್ಲ ಮಾಡ ಯಾಕೆ ಬಿಡ್ತಾರೆ ಅವ್ರು ನಮಗೆ ಎಲ್ಲ ವ್ಯವಸ್ಥೆ ಹಂಗೆ ಆಗೈತಿ ಮತ್ತೆ ಒಂದು ವರ್ಷ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ತೆ ಏನ್ ಮಾಡಿದ್ವಿ ಬಳಗಾಲ ಚಾಡ್ಬಿಡುದು ಅಂದ್ರೆ ಲೌಕರ್ ಕೆಡಬೇಕಲ್ಲ ಅದ ಈ ಶಿರ್ಗುಪ್ಪಿ ರೋಡ್ ಹೋಗಿ ನೋಡ್ರಿ ಶಿರ್ಗುಪ್ಪಿ ರೋಡ್ ಫೋಟೋ ಹೊಡೀರಿ ಅವ ಯಾವಾಗ ಚಾಲು ಮಾಡಿದ ಅವ್ ಯಾವ ಗುದ್ದಿ ಪೂಜಾ ಹಾಕಿನಿ ಇದು ಸತ್ಯಾಂಶ ಐತಿ ಸುಳ್ಳು ಏನ್ರಿ ನೀವು ಏನಾರ ಮಾತಾಡಕ್ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡ್ದಿ ಯಾವಾಗ ಚಾಲು ಮಾಡಿದ ಈಗ ಅದ್ರ ಪರಿಸ್ಥಿತಿ ಏನಾಗೈತಿ ಚಾಲು ಆಗಿ ಒಂದು ತಿಂಗ್ಳಾಗ ಅದನ್ನೆಲ್ಲ ಬಾದ ಆಗಿದ್ ರೋಡ್ ಹತ್ತು ವರ್ಷ ಹೆಂಗ ಹೋಗುದ್ರ ನಾಲ್ಕು ಕೋಟಿ ಮತ್ತೆ ಬ್ರಿಜ್ ಒಂದು ಕಟ್ಟಾತಾರೆ ಸಿರುಗುಪ್ಪಿ ಮಧ್ಯದಾಗ ಉಗಾರ ಸಿರುಗುಪ್ಪಿ ಮಂದಿದಾಗ ನೋಡಿದಿರಿ ಇದು ಬೇಸಿಗೆ ಯಾಕೆ ಚಾಲು ಮಾಡ್ಲಿಲ್ಲ ನನ್ನೆಲ್ಲ ತೋರಿದ್ರು ಸ್ಟೇಟ್ಮೆಂಟ್ ಯಾಕೆ ಬೇಸಿಗೆ ಯಾಕೆ ಚಾಲು ಮಾಡಲಿಲ್ಲ ಉರ್ಬಳವ್ರ ಎಲ್ಲರಿಗೂ ಹೇಳ್ತಾರೆ ನಾನು ಟಿವಿ ಮಾಧ್ಯಮದವ್ರು ಬೇಸಿಗೆ ಯಾಕೆ ಚಾಲೂ ಮಾಡ್ತಾರೆ ನೀರು ಹೆಂಗ ನಿ ಫೋಟೋ ಹುಡ್ಕೋರಿ ಅದನ್ನ ಫೋಟೋ ಹೊಡ್ಕೊಂಡು ಫೋಟೋ ಸಕಟ್ ಪೇಪರ್ ದಾಗ ಹಾಕ್ರಿ ಎಲ್ಲ ಈಗ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗೆಗ ಗಪ್ಕೊಂಡ್ರಿ ಮಳೆಗಾಲ ಚಾಲು ಹೋದ್ರೆ ಕೆಲಸ ಮಾಡುದು ಮಳೆಗಾಲ ಚಾಲು ಹೋದ್ರೆ ಕೆಲಸ ಮಾಡುವಾಗ ಅದ್ ಕೆಲಸ ಯಾಕೆ ಉಳಿತೈತಿ ಅಸ್ಪಾಲ್ಟ್ ಅದು ಹೆಂಗ್ ನಿಲ್ತೈತಿ ಮತ್ತೆ ರಾತ್ರಿ ಮೋಟರ್ ಸೈಕಲ್ ಅವ್ರ ಒಂದ್ ಎರಡು ಮಂದಿ ಬಿದ್ದರು ಹೌದ್ರಿ ಅದನ್ನ ಬಬ್ಬರಿ ಅದ್ರಲ್ಲ ಇವ್ರೆಲ್ಲ ಮತ್ತೆ ನಮ್ ಇಂಜಿನಿಯರ್ ಎ ಡಬಲ್ ಇ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ ಮಲಗಿರ್ತಾರ ನಮ್ಮ ಇಂಜಿನಿಯರ್ ಮಲಗಿರ್ತಾರ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅದ್ ಏರ್ ಪಾಟ್ಲಿ ಹೇಳಲ್ಲ ಅವ್ರ ಆಪ್ತಿ ನಂದು ಪರಿಸ್ಥಿತಿ ಆಗೈತಿ ಬೇರೆ ಬಟ್ಟೆ ಹೇಳಿದ್ರಲ್ಲ ಏನೇ ಹೇಳ್ತಾರೆ ಅದೇ ಅನ್ಸು ಅದು ಕರೆನ ಅದು ನಂದು ತಗೋರಿ ಅದನ್ನ ರಾಜು ಗಾಯಿ ಅವರು ಬೇರ ಪಟ್ಲಿಗೆ ನನ್ನೂ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ ವಿಶೇಷ ಅನುದಾನ ಕೊಟ್ಟರೆ ಇದನ್ನು ತಗೋರಿ ಸೀರಿಯಸ್ ಐತಿದಾವ ಇಲ್ವಲ್ಲ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋಣಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋಣಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕೌಟ್ ಕೊಟ್ಟಿಲ್ಲ ಇದೆ ಈಗ ನಾನು ಇವ್ರಿಗೆ ಕೇಳ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕೆ ಎರಡ್ ಎರಡು ವರ್ಷ ಬೇಕು ಕೆಲಸ ಮಾಡ್ಲಕ್ಕ ಇದು ಎಲ್ಲ ವ್ಯವಸ್ಥೆ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ವರ್ಕ್ ಕಾರ್ಡ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅದನ್ನ ನಾನು ನಿಮಗೆ ಹೇಳ್ತಿದ್ದೀನಿ ಸರ್ಕಾರದವ್ರು ಯಾಕೆ ಕೊಡ್ತಾರೆ ಎರಡು ವರ್ಷ ಆಯ್ತ ನಾ ಪ್ರಪೋಸಲ್ ಕೊಟ್ಟ ಏನು ಸರ್ ಇಡ್ತಾ ಬೆಡಕೆ ಇರ್ತಾ ಇದ್ದಾರೋ ಅದೇನ್ ದೇವ್ರಿಗೆ ಗೊತ್ತಪ್ಪ ಈಗ ಬಿಯರ್ ಬಟ್ ಹೇಳತಾ ಇದ್ದಾರೆ ನಮ್ಮಲ್ಲಿ ಹೆಂಗಾ ಆಗುತ್ತೆ ಬೇಕು ಮತ್ತೆ 2 2 ವರ್ಷ ಗುಡ್ತಿದ್ರು ಇದರ ಅರ್ಥ ಏನು ಕಳಪೆ ಕಾಮಗಾರಿ ಆದಾಗ ಗುಟಗದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್ ಕಾಗೋಡ್ ಮತ ಕ್ಷೇತ್ರದಲ್ಲಿ ಬ್ಲಾಕ್ ಲಿಸ್ಟ್ ನಲ್ಲಿ ಹೋಗಬೇಕಂತವ ನೇಮ್ ಇದರು ಅಧಿಕಾರಿಗಳ ತಮ ಕೆಲಸನ ಆಗತಾ ಇಲ್ಲ ಯಾವ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಇದು ಎಂಟು ವರ್ಷ ಆಯ್ತು ಒಂದ್ ವರ್ಷ ಆಯ್ತು ಕೈ ಹೊಡದಿಲ್ಲ ಏ ಇದ್ರೆ ಒಂದ್ ವರ್ಷ ಆಯ್ತು ಒಂದ್ ವರ್ಷ ಆಯ್ತು ಅವನ್ ಕೈ ಹೊಡದ ಇನ್ನ ಕೆಲಸ ಮಾಡ್ಲಂದ್ರೇನು ತೋರ್ಲ ನೋಡೋಣ ಶಾಸಕರ ಚೀತು ಏನ್